ಅವಾಗ
ಕೇಳಲಿಲ್ಲ ಸರ್.
ಯಾಕೆ ತಪ್ಪಾಯ್ತು?
ನಿಮ್ಮ ಅಧಿಕಾರಿಗಳು ಕೇಳಲಿಲ್ಲ.
ಅಧಿಕಾರಿಗಳ ಪ್ರಶ್ನೆ ನೀವೇನ್ ಮಾಡ್ತಾ ಇದ್ದೀರಿ?
ನಿಮ್ ಬಿಟ್ಟು ಬೇರೆ ಏನೂ ಇಲ್ಲ.
ನೀವೇ ತಪ್ಪು ಮಾಡಿ ಇವತ್ತು ದಿವಸ ಮಾನ್ಯ ಸಭಾಧ್ಯಕ್ಷರೇ, ಅವರು ಮಾಡಿದಂತದ ತಪ್ಪು.
ಅವಕಾಶ ಕೊಡಿ. ಚರ್ಚೆಗೆ ಅವಕಾಶ ಕೊಡಿ. ಇದನ್ನ ಡೀಟೇಲ್ ಚರ್ಚೆ ಮಾಡೋಣ.
ಏನು ಪರಿಭಾವಿತ ಅರಣ್ಯ ಇದೆ, ಡೀಮ್ ಫಾರೆಸ್ಟ್ ಇದೆ, ತಪ್ಪು ತಪ್ಪಾಗಿ ಇವ್ರು ಏನು ಕೊಟ್ಟಿದ್ದಾರೆ, ಈಗೇನು ಇವತ್ತು ಜನ ಸಫರ್ ಆಗ್ತಾ ಇದ್ದಾರೆ,
ಹೌದು.
ಅಧ್ಯಕ್ಷರೇ,
ರಾಜ್ಯದ ಅಭಿವೃದ್ಧಿನೂ ಸಮಸ್ಯೆ ಆಗ್ತಾ ಇದೆ. ನೀವು ಮಾಡಿದಂತದ್ದು ನೀವೇನ್ ಕೊಟ್ಟಿದ್ದೀರಿ ಅದಕ್ಕೆ ಈಗ ಸರಿಪಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಮನಸ್ಸೋ ಇಚ್ಛೆ ಅಧಿಕಾರಿಗಳು ಮಾಡಿದ್ದಾರೆ. ನಿಮ್ಮನ್ನು ಕೂಡ ಕೇಳ್ತಾ ಇಲ್ಲ ಈಗ.
ದಯವಿಟ್ಟು
ಆಯ್ತಪ್ಪ, ಒಂದು ಹೆಚ್ಚು ಕಮ್ಮಿ ಆಗ್ತದೆ, ಅದ್ರಲ್ಲಿ ಯಾಕೆ ಚರ್ಚೆಗೆ?
ಖರ್ಗೆ ಅವ್ರ ಬಗ್ಗೆ ಪ್ರೀತಿ ಬಹಳ ಐತೆ, ಅದಕ್ಕೆ ಒಳ್ಳೆ ಬರ್ತೈತೆ ಸರ್.
ಅಧ್ಯಕ್ಷರೇ, ಒಂದೇ ಸೆಕೆಂಡ್.
ಒಂದ್ ನಿಮಿಷ ಅಕ್ಕ, ಒಂದ್ ನಿಮಿಷ ಅಕ್ಕ, ಒಂದ್ ನಿಮಿಷ. ನೀನು ಅರಣ್ಯದ ಮಾತಾಡಕ್ ತಾನೆ, ನಾನು ಅದನ್ನ ಮಾತಾಡಕತ್ತೇನೆ. ಇದ್ರೊಳಗೆ ರಾಜಕಾರಣ ಮಾಡೋದು ಬೇಡ ಸರ್. ಇದಕ್ಕೊಂದು ಕಮಿಟಿಯನ್ನು ಮಾಡಿ ಅದರೊಳಗೆ ಎಂ ಎಲ್ ಎಗಳನ್ನು ಸೇರಿಸಿ ತ್ವರಿತವಾಗಿ ಎವ್ರಿ ಮಂತ್ ಒಂದು ಮೀಟಿಂಗ್ ಮಾಡುವಂತದಾಗಿ ಕೇಂದ್ರ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟಿಗೆ ಒಂದು ಅರ್ಜಿಯನ್ನು ಕೊಟ್ಟು ಅದಕ್ಕೊಂದು ಸೊಲ್ಯೂಷನ್ ಹುಡುಕಿ ಎಕ್ಸಸ್ ಡೀಮ್ ಫಾರೆಸ್ಟ್ ಅಂತ ಏನಾಗಿದೆಯಲ್ಲ ಅದನ್ನ ತೆಗೆದ್ರೆ ಜನರ ಲೈವ್ಲಿಹುಡ್ಗೆ ಅನುಕೂಲ ಆಗುತ್ತೆ.
ಅಧ್ಯಕ್ಷರೇ, ಹಿಂದೆ ಮಾಡಿರೋ ತಪ್ಪನ್ನ ಸರಿ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿ ಮಾನ್ಯ ಸಚಿವರ ಬಾಯಲ್ಲಿ ಕೇಳಿ ಖುಷಿ ಆಯ್ತು. ನಾವು ಇದೇ ವಿಚಾರವಾಗಿ ಎಸ್ ಐ ಟಿ ರಚನೆ ಆಗಿದೆ ಈ ರೀತಿಯ ತಪ್ಪುಗಳನ್ನ ಸರಿ ಮಾಡೋದಕ್ಕೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅಂತ ಹೇಳಿದ್ರು. ಆ ಸುತ್ತೋಲೆ, ಇದು ಬರೀ ಸುತ್ತೋಲೆ ಇದೆ, ನಮ್ ಜೀವ ಬಂದ್ರೆ ನಮ್ಗೆ ಫ್ರೀ ಹ್ಯಾಂಡ್ ಇರುತ್ತೆ, ನಾವು ಮಾಡಬಹುದು ಅನ್ನೋದನ್ನ ಅಲ್ಲಿರತಕ್ಕಂತ ನಮ್ಮ ಅಧಿಕಾರಿಗಳ ಬಾಯಲ್ಲಿ ಬಂದಿರೋದು. ದಯವಿಟ್ಟು ಅಧಿಕಾರಿಗಳಿಗೆ ತಾವು ಇನ್ನೂ ಇದ್ರ ಬಗ್ಗೆ ಸಾಕಷ್ಟು ಎಜುಕೇಟ್ ಮಾಡ್ಬೇಕಾಗುತ್ತೋ ಏನೋ ಗೊತ್ತಿಲ್ಲ. ಶಾಸಕರು ಹೇಳ್ದಾಗೆ ಪಾಟೀಲ್ ಸರ್ ಹೇಳಿದ್ರು, ಎಲ್ಲಾ ಶಾಸಕರನ್ನ ಅದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಒಂದ್ ಮೀಟಿಂಗ್ ಕಂಡಕ್ಟ್ ಮಾಡಕ್ ಹೇಳಿ ಮರುಪರಿಶೀಲನೆ ವಿಚಾರದಲ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷ
ಸರ್, ಒಂದೇ ನಿಮಿಷ. ಮಾನ್ಯ ಅಧ್ಯಕ್ಷರೇ, ಡೀಮ್ಡ್ ಫಾರೆಸ್ಟಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆಗಳಾಗಿದೆ ಈ ಸದನದಲ್ಲಿ. ಇದರ ಹಿಂದೆ ಬಹಳ ಸಫರ್ ಪಟ್ಟಂತವ್ರು ನಾವೆಲ್ಲರೂ ಕೂಡ. ಮಾನ್ಯ ಸಚಿವರೇ ಹೇಳಿದಂತೆ ನಮ್ಮ ಸರ್ಕಾರ ಇದ್ದಾಗ್ಲೇನೆ ಮೂರು ಲಕ್ಷದ ಮೂವತ್ ಸಾವಿರ ಹೆಕ್ಟೇರ್ ಪ್ರದೇಶವನ್ನ ಡೀಮ್ಡ್ ಫಾರೆಸ್ಟ್ ಇಂದ ಕೈ ಬಿಡಬೇಕು ಅಂತೇಳಿ ಮೊದಲನೇ ಬಾರಿ ನಾವೇ ಸುಪ್ರೀಂ ಕೋರ್ಟ್ಗೆ ಅಫಿಡೇವಿಟ್ ಕೊಟ್ಟಿದ್ದು.
ಆಯ್ತು.
ಅದು ಸರ್ವೆ ಸರಿಯಾಗಿಲ್ಲ ಅನ್ನೋದನ್ನ ಈಗ ಅವರೇ ಒಪ್ಕೊಂಡಿದ್ರೆ, ನಾವು ಒಪ್ಕೊಂಡಿದ್ವಿ. ಇನ್ನಷ್ಟು ಇನ್ನಷ್ಟು ಪ್ರದೇಶಗಳನ್ನ ಸೇರಿಸಬೇಕಿತ್ತು ಅನ್ನೋದನ್ನ. ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡೋದೇನಂತ ಕೇಳಿದ್ರೆ, ಇದು ಚರ್ಚೆ ಆದ ನಂತರ ಈಗ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಅನ್ನೋರು ಎರಡು ಒಂದು ಜಂಟಿ ಸರ್ವೆ ಮಾಡಬೇಕು ಅಂತ ಆಗಿದೆ. ಅದಕ್ಕೊಂದು ಆಪ್ ಅನ್ನ ನೀವು ಬಿಡುಗಡೆ ಮಾಡಬೇಕು ಅಂತ ಆಗಿತ್ತು. ನಿಮ್ಮ ಈ ಅರಣ್ಯ ಇಲಾಖೆನವರು ನಮ್ದು ಆಪ್ ಬಂದಿದೆ, ಅದಿನ್ನೂ ಅಪ್ಲೋಡ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ದಯಮಾಡಿ ಈ ಆಪ್ ಮುಖಾಂತರ ಜಂಟಿ ಸರ್ವೆನ ಬೇಗ ಒಂದು ಕಾಲಮಿತಿ ಫಿಕ್ಸ್ ಮಾಡಿ. ಕಾಲಮಿತಿಯನ್ನು ನೀವು ಫಿಕ್ಸ್ ಮಾಡದಲೇ ಜಂಟಿ ಸರ್ವೆ ಜಂಟಿ ಸರ್ವೆ ಅಂತ ಎಷ್ಟು ವರ್ಷ ಹೇಳೋದು? ಇದಕ್ಕೆ ಒಂದು ಕಾಲಮಿತಿಯನ್ನ ಫಿಕ್ಸ್ ಮಾಡಿದ್ರೆ ಆಗುತ್ತೆ. ನಾವು ಕೆಡಿಪಿ ಸಭೆಯಲ್ಲಿ ಉಳಿದಂತ ಎಲ್ಲ ಸಭೆಗಳಲ್ಲಿ ಪದೇ ಪದೇ ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರೆ ಅರಣ್ಯ ಅಧಿಕಾರಿಗಳು ಹೇಳ್ತಾರೆ ನಮ್ಮ ಹತ್ರ ಇನ್ನು ಆ್ಯಪ್ ಬರಲಿಲ್ಲ ಸರ್, ಆ್ಯಪ್ ಬರಲಿಲ್ಲ ಅಂತ ಹೇಳ್ತಾರೆ. ದಯಮಾಡಿ ಆ ಆ್ಯಪ್ ಅನ್ನು ಬಿಡುಗಡೆ ಮಾಡಿ, ಜಂಟಿ ಸರ್ವೆನ ಬೇಗ ಬಿಡುಗಡೆ ಮಾಡಿ. ಅದನ್ನ ನಿಮ್ಮ ರಾಜ್ಯ ಮಟ್ಟದ ಸಮಿತಿ ಕೊಡೋದಕ್ಕಿಂತ ಮುಂಚೆ ಎಲ್ಲ ಶಾಸಕರುಗಳ ಹತ್ರ ಸರ್ವೆ ನಂಬರ್ಗಳನ್ನು ತೋರಿಸಿ, ನಾವು ಆಗ ಅದನ್ನು ಸ್ಪಷ್ಟ ಮಾಡ್ತೇವೆ, ಸರ್ವೆ ನಂಬರ್ ಬೇಕೋ ಬೇಡವಂತ. ಅವಾಗ ಇದಕ್ಕೆ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇದೆ.
ನಾಗಸ್ವಾಮಿ, ಒಂದು ಲಾಸ್ಟ್ ಕ್ಲಾರಿಫಿಕೇಶನ್.
ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಒಳ್ಳೆ ಸಲಹೆ ಕೊಟ್ಟಿದ್ದಾರೆ.
ಅವ್ರ ಒಂದು ಕ್ಲಾರಿಫಿಕೇಶನ್.
ಅಧ್ಯಕ್ಷರೇ, ಅಷ್ಟರವರೆಗೆ ಯಾವುದೇ ಬಡವರನ್ನು
ಅಧ್ಯಕ್ಷರೇ,
ಆಯ್ತಪ್ಪ ನೋಡಿ, ಸೀನಿಯರ್ಸ್ ಅವರೆಲ್ಲ ಮಾತಾಡಿದ್ದಾರೆ.
ಒಕ್ಕಲೆಬ್ಬಿಸುವುದು ಬೇಡ, ಒಕ್ಕಲೆಬ್ಬಿಸುವುದು ಬೇಡ ಅಷ್ಟರವರೆಗೆ ಇವರ ಸರ್ವೆ ಆಗುವವರೆಗೆ.
ಆಯ್ತು, ಸೀನಿಯರ್ಸ್ ಎಲ್ಲ ಹೇಳಿದ್ದಾರೆ.
ಅಧ್ಯಕ್ಷರೇ, ಪರಿಭಾವಿತ ಅರಣ್ಯ ಪ್ರದೇಶಕ್ಕೆ ಸಚಿವರು ಏನ್ ಹೇಳಿದ್ದಾರೆ ಅದು ಮಾಡ್ಲಿ, ಬಹಳ ಸಂತೋಷ ಅಧ್ಯಕ್ಷರೇ.
ಓಕೆ.
ಅದಕ್ಕೆ ಸಚಿವರು ಧನ್ಯವಾದಗಳು. ಅಧ್ಯಕ್ಷರೇ, ಗ್ರಾಮ ಅರಣ್ಯಕ್ಕೆ ಗ್ರಾಮ ಅರಣ್ಯದ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ಲಿಲ್ಲ ನೋಡಿ. ನೀವು ನೋಟಿಫಿಕೇಶನ್ ಮಾಡಿಕೊಂಡ್ಬಿಟ್ರೆ ನಿಮ್ದಲ್ಲ.
ಅಲ್ಲ, ಅವ್ರು ಕೊಡ್ತಾರೆ ಈಗ.
ನನ್ನ ಗ್ರಾಮ ಅರಣ್ಯದಲ್ಲಿ ಸಂಪೂರ್ಣವಾಗಿ ಯಾವ ಗ್ರಾಮದಲ್ಲಿ ಐವತ್ತು ಎಕರೆ ಗ್ರಾಮ ಅರಣ್ಯ ಇದೆ, ಐವತ್ತು ಎಕರೆ ಮಂಜೂರಾಗ್ಬಿಟ್ಟಿದೆ. ಐವತ್ತು ಎಕರೆ ನೀವು ಸ್ವಾಧೀನದಲ್ಲಿಲ್ಲ.
ಅವ್ರು ಉತ್ತರ ಕೊಡ್ಲಿ.
ಆ ಬಗ್ಗೆ ಅದಕ್ಕೆ ಕೇಳ್ಬಿಡ್ತೀನಿ ಕ್ವಶನ್. ಆ ಬಗ್ಗೆ ಗ್ರಾಮ ಅರಣ್ಯದ ಬಗ್ಗೆ ಯಾವ ಕ್ರಮ ತಗೊಳ್ತೀರಾ?
ಓಕೆ, ಒಂದು ಮೀಟಿಂಗ್ ಮಾಡಿ ಕರ್ಸಿ.
ಸಭಾಧ್ಯಕ್ಷ, ನಾನೊಂಚೂರು ಮಾತಾಡ್ಬಿಡ್ತೀನಿ, ಎಂ ಎಲ್ ಒಟ್ಟಿಗೆ ಆನ್ಸರ್ ಮಾಡಿಸ್ಬಿಡಿ.
ಈಗಾಗಲೇ ಗ್ರಾಮ ಅರಣ್ಯದ ಬಗ್ಗೆನೂ ಹೇಳಿದ್ದೇನೆ. Karnataka Forest Act section twenty nine ಅಡಿಯಲ್ಲಿ ಗ್ರಾಮ ಅರಣ್ಯ ಅಂತೇಳಿ ಹಿಂದೆ ಮಾಡಿದ್ದಾರೆ. ಆರ್ ಟಿ ಸಿಯಲ್ಲಿ ಅರಣ್ಯ ಅಂತಿದೆ. ಒಂದ್ಸಲ ಅರಣ್ಯ ಅಂತಿದ್ರೆ ಅದಕ್ಕೆ ಬೇರೆ ಯಾವುದೇ ಅರಣ್ಯೇತರ ಕೆಲಸಗಳಿಗೆ ಕೊಡ
बिजली बिल की चिंता करो ड्रॉप। माइक्रोटेक के सोलर से सेविंग्स है नॉन स्टॉप। माइक्रोटेक, रहो ऑन फुल ऑन।
ಈಗಾಗಲೇ ನಾವು ಸಮಿತಿ ಮಾಡಿದ್ದೇವೆ.
ಅಲ್ಲಲ್ಲ. ನಾನು
ಕೇಳಿ ಕೇಳಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿದ್ದೇವೆ.
ಸಚಿವರೇ,
ಆರು ತಿಂಗಳ ಒಳಗಾಗಿ ಸಂಪೂರ್ಣ ಮೂರು ಲಕ್ಷ ಮೂರು ಲಕ್ಷ ಮೂವತ್ತು ಸಾವಿರ ಹೆಕ್ಟರ್ದ ಏನೇನು ಇದೆ ಎಲ್ಲ ವರದಿ ಕೊಡ್ಲಿಕ್ಕೆ ಅವರಿಗೆ ಸೂಚನೆ ಕೊಟ್ಟಿದ್ದೇವೆ. ಈಗಾಗಲೇ ಆ ಕೆಲಸ ಪ್ರಾರಂಭ ಆಗಿದೆ. ಮಾನ್ಯ ಸಭಾಧ್ಯಕ್ಷರೇ, ಈ ಎಲ್ಲಾ ಶಾಸಕರಿಗೆ ತಾವು ಸರ್ವೆ ನಂಬರ್ ವೈಸ್ ಕೊಡಬೇಕು ಅಂತ ಹೇಳಿದ್ದೀರಿ. ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ, ಸುತ್ತೋಲೆಯಲ್ಲಿ ಹಾಕಿದ್ದೇವೆ. ಏನು ನಮ್ಮ ವರದಿ ತಯಾರಾಗ್ತದೆ, ಈ ವರದಿ ಕೆಡಿಪಿಯಲ್ಲಿ ಪ್ಲೇಸ್ ಮಾಡಿ ಅಂತ ಹೇಳಿದ್ದೇವೆ.
ಓಕೆ.
ಕರ್ನಾಟಕ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಏನು ನಾವು ಮೀಟಿಂಗ್ ಮಾಡ್ತೀವಿ, ತ್ರೈಮಾಸಿಕ ಮೀಟಿಂಗ್, ಆ ಸಭೆಯಲ್ಲಿ ಇಕ್ಕಿ ಎಲ್ಲಾ ಶಾಸಕರ ಜೊತೆಯಲ್ಲಿ ಬಹಳ ವಿಸ್ತೃತವಾಗಿ ಚರ್ಚೆ ಆಗಲಿ. ಚರ್ಚೆ ಆಗಿ ಫೈನಲ್ ಅಂತಿಮವಾಗಿ ತಂದ್ರೆ ಯಾವ್ದು ಮೂರು ಲಕ್ಷ ಮೂವತ್ತು ಸಾವಿರ ಹೆಕ್ಟರಲ್ಲಿ ಯಾವುದು ನಾವು ಡಿಲೀಟ್ ಮಾಡಬೇಕಾಗ್ತದೆ, ಬಿಡಬೇಕಾಗ್ತದೆ, ಬಿಟ್ಟು ಬೇರೆದು ನಾವು ಕಂದಾಯ ಇಲಾಖೆ ವತಿಯಿಂದ ಮೂರು ಲಕ್ಷ ಮೂವತ್ತು ಸಾವಿರ ಹೆಕ್ಟರ್ಗೆ ಎಷ್ಟು ಬೇಕಾಗಿದೆ ಅಷ್ಟು ಜಮೀನ್ ತಗೊಂಡು ಮಾಡಿಬಿಟ್ರೆ, ಸುಪ್ರೀಂ ಕೋರ್ಟ್ಗೆ ಕೊಟ್ಬಿಟ್ರೆ ಮುಗ್ದೋಗುತ್ತೆ. ಆರು ತಿಂಗಳಲ್ಲಿ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಯ್ತು, ನೆಕ್ಸ್ಟ್.
ಆರು ತಿಂಗಳಲ್ಲಿ ಮುಗಿಸಿ ಅಂತ ಹೇಳಿದ್ದೇನೆ.
ಸಚಿವರು ಅಣ್ಣ, ಒಂದ್ ನಿಮಿಷ ಅಣ್ಣ.
ಈಗ
ನಿಮ್ಮ ಆಪೇ ಬರಲಿಲ್ಲ.
ಮಂಜೂರೇ, ಒಂದ್ ನಿಮಿಷ.
ಸರ್, ಆಗಿದೆ.
ಸರ್, ನಿಮ್ಮ ನಿಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಟ್ರೈನಿಂಗ್ ಕೊಟ್ಟಿದ್ದೀರಿ.
ಅರ್ಧ ಗಂಟೆ ಈಗಲೇ ಆಯ್ತು.
ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಟ್ರೈನಿಂಗ್ ಆಗ್ಲಿಲ್ಲ ಇನ್ನು ಈ ಬಗ್ಗೆ. ಅದು ಟ್ರೈನಿಂಗ್ ಆಗಬೇಕು.
ನೋಡಿ, ಈ ವಿಷಯದ ಬಗ್ಗೆ ಕಂದಾಯ
ಅರಣ್ಯ ಮತ್ತು
ಏನು ಅರ್ಥ ಆಗ್ತದ?
ಕಂದಾಯ ಇಲಾಖೆ ಸಚಿವರ ಜೊತೆಯಲ್ಲೂ ನಾನು ಚರ್ಚೆ ಮಾಡಿದ್ದೇವೆ, ಎರಡು ಮೂರು ಮೀಟಿಂಗ್ ಮಾಡಿದ್ದೇವೆ, ಸಭೆಯನ್ನು ಮಾಡಿ ಆರು ತಿಂಗಳು ಟೈಮ್ ಕೊಟ್ಟಿದ್ದೇವೆ, ಆರು ತಿಂಗಳ ಒಳಗಾಗಿ ಮಾಡ್ತೀವಿ.
ಮಾತಾಡ್ಬೇಕು ಅವ್ರದ್ದು ಏನ್ ಪರಿಹಾರ ಸಿಕ್ಕುದು?
ಎಸ್ I T ಬಗ್ಗೆ
ಅಧ್ಯಕ್ಷ, ಒಂದು ನಿಮಿಷ.
ಪ್ರಾಕ್ಟಿಕಲ್ ಆಗಿ ಆಲೋಚನೆ ಮಾಡಿ.
ನಾ ಪ್ರಶ್ನೆ ಮುಗ್ದಿಲ್ಲ ಅಧ್ಯಕ್ಷರೇ.
ಆಯ್ತು.
ಈಗ ಗ್ರಾಮ ಅರಣ್ಯವನ್ನ ನಮ್ಮಲ್ಲಿ ಕಂದ ಅರಣ್ಯ ಬಂದ್ಬಿಟ್ಟಿದೆ ಅಂದ್ರೆ ಪಾಡಿ ಮಾಡಿಸಿ, ಮತ್ತೆ ನೀವು ಸರ್ಕಾರಕ್ಕೆ ಕಳಿಸ್ತೀವಿ ಅಂದ್ರೆ ಆಗದಿರೋ ಕಥೆ ಅದು.
ಸ್ವಾಮಿ ಅವರೇ.
ಈಗ ಗ್ರಾಮ ಅರಣ್ಯ ನಿಮ್ಮಲ್ಲಿ ತಪ್ಪಾಗಿ ಅರಣ್ಯ ಅಂತ ನಮೂದಾಗಿದ್ರೆ ಅದರ ಎಸಿಕ್ ಪವರ್ಸ್ ಇದೆ, ಆರ್ ಟಿ ಸಿ ಚೇಂಜ್ ಮಾಡಿಸಿ.
ಅದನ್ನೇ ಅಧಿಕಾರಿ ಕರೆದು ಮಾತಾಡ್ಸಿ ಹೇಳಿದೇನಲ್ಲ.
ಸರ್ವೆ ಮಾಡಿಸಿ. ಅ- ಅಲ್ಲ
ಅಧಿಕಾರಿಗಳ ಒಟ್ಟಿಗೆ ಒಂದು ಮಾತಾಡಿದ್ರೆ ಮಂತ್ರಿ ಅವರೇ.
ಏನು ಪರಿಭಾವಿತ ಅರಣ್ಯಕ್ಕೆ ಡೀಮ್ಡ್ ಫಾರೆಸ್ಟ್ ಕಾನೂನು ಇದೆಯೋ ಅದನ್ನೇ ಕೂಡ ಗ್ರಾಮ ಅರಣ್ಯಕ್ಕೂ ಮಾಡಿ.
ಆಯ್ತು ಮಂತ್ರಿ ಅವರೇ.
ಅಧ್ಯಕ್ಷರೇ, ಆಮೇಲೆ
ಆಮೇಲೆ ಒಂದು ಮೀಟಿಂಗ್ ಒಂದು ಮೀಟಿಂಗ್ ಕರೆದು ಬಿಡಿ.
ಹಾ, ಅಧ್ಯಕ್ಷರೇ, ಅದೇ ಸಬ್ ಕ್ವಶನ್
ರೂಪಕಲಾ.
ಅವ್ರ ಜೊತೆ ಒಂದು ಸಭೆ ಮಾಡಿ ಅವ್ರದ್ದು ಏನ್ ಸಮಸ್ಯೆ ಇದೆ ತಿಳ್ಕೊಂಡು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಒಟ್ಟಿಗೆ ಕೂತ್ಕೊಂಡು ಮಾತಾಡಿದ್ರೆ ಪರಿಹಾರ ಸಿಕ್ಕುದಿಲ್ಲ.
ಇಲ್ಲ, ಇನ್ನೊಂದಿದೆ ನಮ್ಮಲ್ಲಿ ಸೋಲಾರ್ ಫೆನ್ಸಿಂಗ್ ಅಧ್ಯಕ್ಷರೇ.
ಆಯ್ತಲ್ಲ, ಒಂದು ಮುಕ್ಕಾಲು ಗಂಟೆ.
ಏ ಸಬ್- ಏ ಸಬ್ ಕ್ವಶನ್ ಇದು, ಸಬ್ ಕ್ವಶನ್ ಬೇರೆ ಹೋಗೋದಿಲ್ಲ ನಾನು ಅಧ್ಯಕ್ಷ. ನಮ್ಮಲ್ಲಿ ಮಾಲೂರು ಮತ್ತು ಬಂಗಾರಪೇಟೆ ಅರಣ್ಯ ದೊಡ್ಡ ಅರಣ್ಯ ಅಧ್ಯಕ್ಷರೇ. ಅಲ್ಲಿ ಆನೆಗಳ ಹಾವಳಿ ಅಂತೇಳಿ ಸೋಲಾರ್ ಫೆನ್ಸಿಂಗ್ ಮಾಡಿ ಅರ್ಧಕ್ಕೆ ಮಾಡಿ ಕೈ ಬಿಟ್ರು. ಅದೇ ಅಧ್ಯಕ್ಷ, ಮೇಂಟೆನೆನ್ಸ್ ಹಣ ಕೊಡ್ತಾ ಇಲ್ಲ ಅಧ್ಯಕ್ಷ. ಕೆಳಗಡೆ ಹುಲ್ಲು ಬೆಳ್ಕೊಂಬಂದು ಗ್ರೌಂಡ್ ಆಗಿ ಸಂಪೂರ್ಣವಾಗಿ ಇವತ್ತು ಸೋಲಾರ್ ಫೆನ್ಸಿಂಗ್ ಕೆಲಸ ಮಾಡ್ತಾ ಇಲ್ಲ. ದಯಮಾಡಿ ಸಚಿವರು ಆ ಸೋಲಾರ್ ಫೆನ್ಸಿಂಗ್ ಮೈಂಟೈನ್ ಮಾಡಲಿಕ್ಕೆ ಬಾಕಿ ಏನ್ ಕಾಮಗಾರಿ ಉಳ್ಕೊಂಡಿದೆ ಅದಕ್ಕೆ ಹಣ ಮಂಜೂರು ಮಾಡಬೇಕು ಅಂತ ತಮ್ಮ ವಿನಂತಿ ಮಾಡ್ತೀನಿ.
ಸರ್, ಇನ್ನೊಂದು ಸಬ್ ಕ್ವಶನ್ ಸರ್, ಸೋಲಾರ್ ಸರ್, ಅವ್ರಿಗೆ ಕೊಡ್ರಿ.
ಐದನೇ ಸಬ್ ಕ್ವಶನ್. ಐದನೇ ಸಬ್ ಕ್ವಶನ್ ಕೇಳ್ಬಿಡ್ತೀನಿ ಅಧ್ಯಕ್ಷ. ಐದನೇ ಸಬ್ ಕ್ವಶನ್, ನಮ್ಮಲ್ಲಿ ಹಿಂದೆ ಆ ಸಿದ್ದರಾಮಣ್ಣವರು ಹದಿಮೂರದ ಹದಿನೆಂಟರಲ್ಲಿ ಒಂದು ಪ ಇದನ್ನ ಇಂದಿರಾ ಗಾಂಧಿ ಟ್ರೀ ಪಾರ್ಕ್ ಅಂತ ಮಾಡಿದ ಅಧ್ಯಕ್ಷರೇ. ಅದಕ್ಕೆ ಮೂರು ಕೋಟಿ ರೂಪಾಯಿ ಹಣ ನಿಗದಿ ಮಾಡಿದ್ರು. ಅಲ್ಲಿ ಇವತ್ತು ಬಹುದಾಕಾರವಾಗಿ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ದಯಮಾಡಿ ಆ ಪಾರ್ಕ್ ಇನ್ನೂ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಮಂಜೂರು ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಸೀರಿಯಸ್ ಎಲ್ಲ ಮಾತಾಡ.
ಕಾಡಾನೆ ಹಾವಳಿ ತಡಿಲಿಕ್ಕೆ ನಾವು ಏನೇನು ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ, ಎಲಿಫೆಂಟ್ ಪ್ರೂಫ್ ಟ್ರೆಂಚ್ ಇರ್ಬೋದು, ಸೋಲಾರ್ ಫೆನ್ಸಿಂಗ್ ಇರ್ಬೋದು, ಎಪ್ಪತ್ನಾಲ್ಕು ಕಿಲೋಮೀಟರ್ ಅಲ್ಲಿ ಮಾಡಿದ್ದೇವೆ. ಇನ್ನು ಕೆಲವೊಂದು ನಡೀತಾ ಇದೆ, ವರ್ಕ್ ನಡೀತಾ ಇದೆ. ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇವೆ. ನೂರಕ್ಕೆ ನೂರು ಪ್ರತಿಶತ ಸೋಲಾರ್ ಟೆಂಟೇಕಲ್ ಫೆನ್ಸಿಂಗ್ ಇರ್ಬೋದು, ಎಲಿಫೆಂಟ್ ಪ್ರೂಫ್ ಟ್ರೆಂಚ್ ಇರ್ಬೋದು, ನಿರ್ವಹಣೆ ಮಾಡಲಿಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಅನುದಾನ ಬಿಡುಗಡೆ ಮಾಡಲಾಗುವುದು.
ಆಯ್ತು, ಈಗ
ಇಂದಿರಾ ಗಾಂಧಿ ಅವರು ಪಾರ್ಕ್ಗಾಗಿ ಅವ್ರು ಕೇಳ್ತಾ ಇದ್ದಾರೆ. ನಮ್ಮ ಸ್ವಲ್ಪ ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಅದನ್ನು ನಾನು ಪರಿಶೀಲನೆ ಮಾಡಿ ಅನುದಾನ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಧನ್ಯವಾದಗಳು ಅಧ್ಯಕ್ಷರೇ.
ಈಗ ಒಂದು ಮಂತ್ರಿ ಅವರೀಗ ನಮ್ಮ ಎಲ್ಲಾ ಶ- ಶಾಸಕರ ಉಸ್ತುವಾರಿ ಮಾತಾ ಈ ಒಂದು ಸಮ- ಪತ್ತಾಗಿ ಒಂದು ಮೀಟಿಂಗ್ ಕರೆ ಎಲ್ಲರದ್ದು ಅರಣ್ಯ ಪ್ರದೇಶ ಆದಿರ್ತ ಅವ್ರ ಸಮಸ್ಯೆಯನ್ನು ಕೇಳಿಕೊಂಡು ಒಂದು ಪರಿಹಾರ ಕಂಡು. ರೂಪಕಲಾ.
ಪ್ರತಿ ಜಿಲ್ಲೆಯಲ್ಲಿ ಸೋಲಾರ್ ಫಂಕ್ಷನ್ ಬಗ್ಗೆ ದಯವಿಟ್ಟು ಅಧ್ಯಕ್ಷರೇ.
ರೂಪ ಆಯ್ತು.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಎಂಟುನೂರ ತೊಂಬತ್ತೊಂಬತ್ತು ಮಾನ್ಯ ಆರೋಗ್ಯ ಮತ್ತೆ ಕುಟುಂಬ ಸಚಿವರನ್ನ ಕೇಳಲಿಕ್ಕೆ ಇಷ್ಟ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸುವಾಗ ನಾನು ಅವರಿಗೆ ಮೂರು ಪ್ರಶ್ನೆಗಳನ್ನ ಕೇಳಿರ್ತೀನಿ. ಕೆಜಿಎಫ್ ಕ್ಷೇತ್ರ ವಿಶೇಷವಾಗಿ ಬಂಗಾರದ ಗಣಿ ಕಾರ್ಮಿಕರು, ಗೋಲ್ಡ್ ಮೈನ್ಸ್ ನ ಕಾರ್ಮಿಕರು ಹೆಚ್ಚಿಗೆ ಇರುವಂತದ್ದು ಪ್ರದೇಶ ಆಗಿರುತ್ತೆ, ಕ್ಷೇತ್ರ ಆಗಿರುತ್ತೆ. ಆ ಜಾಗದಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಅಂತ ಸಾವಿರದ ಒಂಬೈನೂರ ಎಪ್ಪತ್ತರಿಂದನೂ ಕೂಡ ಐವತ್ತೈದು ವರ್ಷಗಳಿಂದ ಅದಕ್ಕೆ ವಿಶೇಷವಾಗಿರುವಂತ ಸಬ್ ಡಿಸ್ಟ್ರಿಕ್ಟ್ ಲೆವೆಲ್ ಹಾಸ್ಪಿಟಲ್ ಮಾನ್ಯತೆನ ಕೊಟ್ಕೊಂಡು ಬಂದಿರ್ತಾರೆ. ಅದಾದ್ಮೇಲೆ ಪ್ರತಿ ತಿಂಗಳು ಅಲ್ಲಿ ಒ ಪಿ ಡಿಯಲ್ಲಿ ಇಪ್ಪತ್ತೆರಡು ಸಾವಿರದಿಂದ ಇಪ್ಪತ್ತೈದು ಸಾವಿರ ಪೇಷಂಟ್ಸ್ ನ ನೋಡೋ ಹಂಗಿರುತ್ತೆ. ಹಿಂದೆ ನಾನು ಹಿಂದಿನ ಹಿಂದೆ ನಮ್ಮ ಸರ್ಕಾರದಲ್ಲಿ ನಾನು ಅಲ್ಲಿ ಕ್ಯಾಶುಯಾಲಿಟಿ ಬ್ಲಾಕು ಮತ್ತೆ ಎಮರ್ಜೆನ್ಸಿ ಇಲ್ಲ ಅಂತಂದ್ಬಿಟ್ಟು ನಾನು ಎರಡನ್ನೂ ಮಾನ್ಯ ಶಿವಾನಂದ ಪಾಟೀಲ್ ಸರ್ ಇರೋ ಆರೋಗ್ಯ ಮಂತ್ರಿಗಳಿರುವಂತ ಸಂದರ್ಭದಲ್ಲಿ ನಾನು ಅದಕ್ಕೆ ವಿಶೇಷವಾಗಿ ಅದನ್ನ ಕ್ಯಾಶುಯಾಲಿಟಿ ಬ್ಲಾಕ್ ನ ಮಾಡಿಸಿರ್ತೀನಿ ಎಂಟು ಕೋಟಿ ಅನುದಾನದಲ್ಲಿ. ಒಂದೇ ಒಂದು ಕ್ಯಾಶುಯಾಲಿಟಿ ಬ್ಲಾಕ್ ರನ್ ಆಗ್ಲಿಕ್ಕೆ ಮೆಡಿಕಲ್ ಆಫೀಸರ್ಸ್ ಇದ್ದಾರಾ ಅಂತ ಮಾಹಿತಿ ಕೇಳಿದ್ದೆ, ಉತ್ತರ ಅದನ್ನ ಸರಿಯಾದ ರೀತಿ ಕೊಟ್ಟಿಲ್ಲ. I C U I C U block run ಆಗೋದಕ್ಕೆ ಡಾಕ್ಟರ್ಸ್ ಇದ್ದಾರಾ ಅಂತ ಮಾಹಿತಿ ಕೇಳಿದ್ದೆ, ಅದ್ರದ್ ಬಗ್ಗೆನೂ ಮಾಹಿತಿ ಕೊಟ್ಟಿಲ್ಲ. ಅದೊಂದು ವಿಶೇಷವಾಗಿರುವಂತ ಸ್ಥಾನಮಾನ ಪಡೆದಿರುವಂತ ಕೆಜಿಎಫ್ ಕ್ಷೇತ್ರ, ಅದು ತಾಲೂಕ್ ಲೆವೆಲ್ ಆಸ್ಪತ್ರೆ ಅಂತ ಕನ್ಸಿಡರೇಷನ್ ಯಾವತ್ತೂ ಮಾಡಿಲ್ಲ. ಕಳೆದ ಐವತ್ತೈದು ವರ್ಷಗಳಲ್ಲೂ ಕೂಡ ಅದನ್ನ ಮಾಡಿಲ್ಲ. ಅಲ್ಲಿ ಆದ್ಯತೆ ಬೇಕು. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚಿನ ಕಾರ್ಮಿಕ ವರ್ಗದವರು ಅಲ್ಲಿ ನೆಲೆಸಿದ್ದಾರೆ, ಬಡವರು ನೆಲೆಸಿದ್ದಾರೆ. ಅದಕ್ಕೆ ಆದ್ಯತೆಗಿಂತ ಮೆಡಿಕಲ್ ಆಫೀಸರ್ಸ್ ಇಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಎಮರ್ಜೆನ್ಸಿ ನಡೀಲಿಕ್ಕೆ ಮೆಡಿಕಲ್ ಆಫೀಸರ್ಸ್ ಇಲ್ಲ ಅನ್ನುವಂತ ಪ್ರಶ್ನೆಗಳನ್ನ ಕೇಳಿದೀನಿ, ಉತ್ತರ ಕೊಡ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಈ ಕೆಜಿಎಫ್ ಆಸ್ಪತ್ರೆ ಏನಿ- ಏನಿದೆ ಅಲ್ಲಿ ಮೂರು ಆಸ್ಪತ್ರೆಗಳು ಇರುವಂತದ್ದು. ಒಂದು ಸಾರ್ವಜನಿಕ ಆಸ್ಪತ್ರೆ, ಅದು ನೂರ ಐವತ್ತು ಹಾಸಿಗೆಗಳದು. ಇನ್ನೊಂದು ತಾಯಿ ಮಕ್ಕಳ ಆಸ್ಪತ್ರೆ ನೂರು ಬೆಡ್ದಿದೆ. ಇನ್ನೊಂದು ಮೂವತ್ತು ಬೆಡ್ಡಿನ ಸಾಂಕ್ರಾಮಿಕ ರೋಗಗಳ ಆಸ್ಪತ್ರೆ. ಒಟ್ಟು ಎಲ್ಲ ಸೇರಿ ಎರಡು ನೂರ ಎಂಬತ್ತು ಬೆಡ್ಗಳ ಹಾಸಿಗೆಗಳ ಆಸ್ಪತ್ರೆ ಇರುವಂತದ್ದು. ಈಗ ಅವ್ರು ಕೇಳ್ತಾ ಇರೋದು ಏನಂತ ಹೇಳಿದ್ರೆ, ಹಿಂದೆ ಡಿಸ್ಟ್ರಿಕ್ಟ್ ಸರ್ಜನ್ ಅಂತ ಇದ್ರು, ಈಗ ಅಲ್ಲಿ ಅವರಿಲ್ಲ ಅಂತ ಹೇಳಿ ಇದು ಹಿಂದೆನೆ ಇದು ತೀರ್ಮಾನ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲೇನೆ ಆ ಶಸ್ತ್ರಚಿಕಿತ್ಸೆ ಹುದ್ದೆಯನ್ನ ಅವರು ತೆಗೆದಾಕಿ ಆ, ಆಡಳಿತ ವೈದ್ಯಾಧಿಕಾರಿ ಅಂತ ಅದನ್ನ ಮರುನಾಮಕರಣ ಮಾಡಿದ್ರು. ಯಾಕಂದ್ರೆ ಶಸ್ತ್ರಚಿಕಿತ್ಸಕ ಆ, ಹುದ್ದೆ ಇರುವಂತದ್ದು ಜಿಲ್ಲಾ ಆಸ್ಪತ್ರೆಯಲ್ಲಿ ಅಂತ ಆ ಒಂದು ಉದ್ದೇಶದಿಂದ ಕಾರಣದಿಂದ ಅವತ್ತು ಆ ಬದಲಾವಣೆ ಆಗಿದೆ. ಹಾಗೇನೆ ಅವರು ಏನ್ ಕೇಳಿದ್ರು ಅಂತ ಹೇಳಿದ್ರೆ, ಇಲ್ಲಿ ನಾವು ಇಲ್ಲಿ ಈ ಆ, ತುರ್ತು ಚಿಕಿತ್ಸೆಗೆ ಆ, ಅಗತ್ಯ ಇರುವಂತಹ ಆಸ್ಪತ್ರೆ ನಿರ್ಮಾಣ ಆಗಿದೆ, ಹಿಂದೆ ಮಾನ್ಯ ಶಿವಾನಂದ ಪಾಟೀಲ್ ಅವರು ಮಾಡಿಸ್ಕೊಟ್ಟಿದ್ರು ಅಂತ. ಈಗ ನಾವು ಅವರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ. ಈಗ ಕೆಜಿಎಫ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇಪ್ಪತ್ನಾಲ್ಕು ಹಾಸಿಗೆಗಳ ಐಸಿಯು ಘಟಕ ಇದೆ. ಅ- ಅದಕ್ಕೆ ನಾವೀಗ ಮೂರು ತಜ್ಞ ವೈದ್ಯರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಅವರಿಗೆ ಅಡಿಷನಲ್ ಆಗಿ ಇನ್ನೊಬ್ಬರು ತಜ್ಞ ವೈದ್ಯರು ಕೊಡೋದಕ್ಕೂ ಕೂಡ ನಾವು ಮಂಜೂರು ಮಾಡಿಕೊಟ್ಟಿದ್ದೀವಿ. ಅಡಿಷನಲ್ ಆಗಿ ಇನ್ನೊಂದು ಹುದ್ದೆಯನ್ನು ಮಂಜೂರು ಮಾಡಿಕೊಟ್ಟಿದ್ದೇವೆ. ಮತ್ತು ಮುಂದಿನ ದಿವಸದಲ್ಲಿ ಅದಕ್ಕೆ ಇನ್ನೂ ಹೆಚ್ಚಿನ ಹೆಚ್ಚುವರಿ ವೈದ್ಯಾಧಿಕಾರಿಗಳು ಕೂಡ ಬೇಕಾಗಿದೆ, ವೈದ್ಯಾಧಿಕಾರಿಗಳು. ಅದನ್ನು ಕೂಡ ಬರುವ ವರ್ಷದ ಎನ್ ಎಚ್ ಎಂ ಅಡಿಯಲ್ಲಿ ಅವರಿಗೆ ನಾವು ಅದನ್ನು ಒದಗಿಸಿ ಕೊಡ್ತಕ್ಕಂಥದ್ದು ಕೂಡ ನಮ್ಮಲ್ಲಿ ತೀರ್ಮಾನ ಮಾಡಿಕೊಂಡಿದ್ದೇವೆ. ಸೊ ಅಡಿಷನಲ್ ಆಗಿ ಒಂದು ತಜ್ಞ ವೈದ್ಯರು ಕೊಟ್ಟು ಈಗ ಮಂಜೂರು ಮಾಡಿಕೊಟ್ಟಿದ್ದೇವೆ. ಇನ್ನೂ ಹೆಚ್ಚು ವೈದ್ಯಾಧಿಕಾರಿಗಳು ಕೂಡ ಬರುವ ವರ್ಷದ ಒಂದು ಏನು ಎನ್ ಎಚ್ ಎಂ ನಮ್ಮ ಕಾಂಟ್ರಾಕ್ಟ್ ಮೇಲೆ ಬರ್ತಕ್ಕಂಥ ಒಂದು ಪ್ಲಾನ್ ನಲ್ಲಿ ಅವರಿಗೆ ಅಡಿಷನ್ ಕೊಡ್ತಕ್ಕಂಥದ್ದು ಕೂಡ ಬರುವ ವರ್ಷ ಮಾಡಿಸ್ಕೊಡ್ತೀವಿ ಅಂತ ಹೇಳಿದೀವಿ ಮಾನ್ಯ ಸಭಾಧ್ಯಕ್ಷರೇ. ಅವರು ಖಂಡಿತ ಬಹಳ ಅವ್ರಿಗೆ ಕಳಕಳಿ ಇದೆ ಆರೋಗ್ಯ ಕ್ಷೇತ್ರದ ಬಗ್ಗೆ. ನಮ್ಮ ರೂಪಾ ಅವರು ಯಾವಾಗ್ಲೂ ಕೂಡ ಆಸ್ಪತ್ರೆ ಇಂಪ್ರೂವ್ಮೆಂಟ್ಗೆ ಅವರು ಬೇಡಿಕೆಗಳು ಇಡ್ತಾನೆ ಇರ್ತಾರೆ. ನಾವು ಕೂಡ ಈ ವರ್ಷ ಅವರಿಗೆ ಇನ್ನೂ ಹೆಚ್ಚು ಅನುದಾನವನ್ನು ಕೂಡ ಆಸ್ಪತ್ರೆ ಇಂಪ್ರೂವ್ಮೆಂಟ್ ಕೂಡ ಕೊಡಿಸಿದ್ದೇವೆ. ಮತ್ತು ಆಸ್ಪತ್ರೆ ಮೇಲ್ದರ್ಜೆಗೆ ಇನ್ನೂ ಹೆಚ್ಚು ಎಷ್ಟು ಮಟ್ಟಕ್ಕೆ ಸಾಧ್ಯ ಆಗುತ್ತೆ ಏರಿಸುವಂತ ಪ್ರಯತ್ನವನ್ನ ಮಾಡ್ತೀವಿ ಮಾನ್ಯ ಸಭಾಧ್ಯಕ್ಷ.
ಒಂದು ಉಪ ಪ್ರಶ್ನೆ ಇದೆ. ಮೆಡಿಕಲ್ ಆಫೀಸರ್ಸ್ ಎಮರ್ಜೆನ್ಸಿ ಮತ್ತೆ ಕ್ಯಾಶುಯಾಲಿಟಿ ಬ್ಲಾಕ್ ನ ರನ್ ಮಾಡೋದಕ್ಕೆ ಮೆಡಿಕಲ್ ಆಫೀಸರ್ಸ್ ಇನ್ನೂ ಅಪಾಯಿಂಟ್ ಆಗಿಲ್ಲ. ಅದರದ್ದು ಸ್ವಲ್ಪ ಇಮಿಡಿಯೇಟ್ ಆಗಿ ಅವರು ಇದನ್ನ ತಗೋಬೇಕಾಗುತ್ತೆ.
ಸರ್ ಇನ್ನೊಂದು
ಆಮೇಲೆ ಡಿಸ್ಟ್ರಿಕ್ಟ್ ಅಲ್ಲಿ ಎಷ್ಟು ಒ ಪಿ ಡಿ ನ ನೋಡ್ತಾರೆ ಪೇಷಂಟ್ಸ್ ನ, ಆಲ್ಮೋಸ್ಟ್ ಹತ್ತತ್ರ ಅವರ ಸಂಖ್ಯೆ, ಅವರ ಅಂಕಿ ಅಂಶಗಳನ್ನ ಕೊಟ್ಟಿದ್ದಾರೆ. ಮೂರು ವರ್ಷದ್ದು ಎರಡು ಲಕ್ಷ ಒಂದು ತಾಲೂಕಲ್ಲಿ, ಎರಡು ಲಕ್ಷದ ಇಪ್ಪತ್ತು ಸಾವಿರ ಒಂದು ತಾಲೂಕಲ್ಲಿ ಒಂದು ವರ್ಷದಲ್ಲಿ ಪೇಷಂಟ್ಸ್ ನ ನೋಡುವಂತದ್ದು ಅವರೇ ಅಂಕಿ ಅಂಶಗಳಲ್ಲಿ ಕೊಟ್ಟಿರುವಂತ ಉತ್ತರದಲ್ಲಿದೆ. ಅಂದ್ರೆ ಹೊರ ರೋಗಿಗಳನ್ನ ನೋಡುವಷ್ಟು ಪೇಷಂಟ್ಸ್ ಆ ಆ ಗಡಿ ಭಾಗದಲ್ಲಿ ಬರ್ತಾ ಇರೋದ್ರಿಂದ ಕೆಜಿಎಫ್ ಕ್ಷೇತ್ರ ಅಂತ ಕನ್ಸಿಡರ್ ಮಾಡದೆ ವಿಶೇಷವಾಗಿರುವಂತ ಮಾನ್ಯತೆ ಪಡೆದಿದೆ. ಮತ್ತೆ ಅವರೇ ಹೇಳ್ತಾ ಇದ್ದಾರೆ one fifty bed general hospital ಇದೆ, ಎಂ ಸಿ ಎಚ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನೂರ್ ಬೆಡ್ ಇದೆ ಅಂತ. ಅದಕ್ಕೆ ಅನುಗುಣವಾಗಿ.
ಬೇರೆ ಬೇರೆ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇನೆ. ನರ್ಸಿಂಗ್ ಆಫೀಸರ್ಸ್ ತಗೊಳ್ತಕ್ಕಂಥದ್ದಕ್ಕೆ ಈಗ ನಮಗೆ ಆರ್ನೂರು ಜನ ತಗೊಳ್ತಾ ಇದ್ದೀವಿ. ಅದರಲ್ಲಿ ಎಷ್ಟು ಪ್ರಮಾಣದಲ್ಲಿ ನಾವು ಇವ್ರಿಗೆ ಅಲ್ಲಿಗೆ ಇವ್ರ ಆಸ್ಪತ್ರೆಗೆ ಕೊಡ್ಬೇಕಾಗ್ತದೆ ಅದನ್ನು ಕೂಡ ನೋಡ್ತೀವಿ. ನರ್ಸಿಂಗ್ ಆಫೀಸರು ಮತ್ತೆ ನರ್ಸಸ್ಸು ಮತ್ತೆ ಟೆಕ್ನಿಷಿಯನ್ಸು ಮತ್ತೆ ಈ ಫಾರ್ಮಸಿಸ್ಟು, ಅದನ್ನ ಈಗ ನಾವು ಏನ್ ರೆಕ್ರೂಟ್ ಮಾಡ್ತಾ ಇದ್ದೀವಿ ಅಲ್ಲಿ ಎಷ್ಟು ಪ್ರಮಾಣ ಅವರು ಕೊಡಬೇಕು ಅವ್ರಿಗೆ ನಾನು ಆದ್ಯತೆ ಕೊಡ್ತೀನಿ. ಮತ್ತೆ ಈಗಾಗಲೇ ನಾನು ಮೊದಲೇ ಹೇಳಿದ್ದೀನಿ, ಇನ್ನು ಹೆಚ್ಚುವರಿ ವೈದ್ಯಾಧಿಕಾರಿಗಳನ್ನ ಬರುವ ವರ್ಷದಲ್ಲಿ ನಾವು ಪೋಸ್ಟ್ಗಳನ್ನ ಎನ್ ಎಚ್ ಮಡಿಯಲ್ಲಿ ತಗೊಳ್ತಾ ಇದ್ದೀವಿ. ಅವಾಗ ಅವ್ರಿಗೆ ಅದನ್ನ ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ. ಈಗಾಗಲೇ ಒಂದು ಅಡಿಷನಲ್ ಸ್ಪೆಷಲಿಸ್ಟ್ ಪೋಸ್ಟ್ ಅನ್ನು ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದೇನೆ. ಖಂಡಿತ ಅವರ ಒಂದು ಕಳಕಳಿಯ ಅನುಸಾರ ಅಲ್ಲಿ ಒಳ್ಳೆ ಆಸ್ಪತ್ರೆನೇ ಇದೆ, ಜನರಿಗೆ ಬಹಳ ಅಗತ್ಯನೂ ಇದೆ. ಈಗಾಗಲೇ ಈಗಲೂ ಒಳ್ಳೆ ಸೇವೆ ನೀಡ್ತಾ ಇದೆ. ಇನ್ನೂ ಅದನ್ನ ಅದಕ್ಕೆ ಹೆಚ್ಚು ಶಕ್ತಿ ತುಂಬತಕ್ಕಂಥದ್ದಕ್ಕೆ ಖಂಡಿತ ನಾವು ಮಾಡ್ಕೊಡ್ತೀವಿ.
ಒಂದು ಉಪ ಪ್ರಶ್ನೆ ಐತೆ ಅಧ್ಯಕ್ಷರೇ. ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಬೇರೆ ಕೊಡ್ತಾರೆ ಉಪ ಪ್ರಶ್ನೆ ನಮಗೆ ಕೊಡ್ತಾ ಇಲ್ಲ ಅಧ್ಯಕ್ಷರೇ.
ಶಿವಣ್ಣ ಅವರೇ, ಶಿವಣ್ಣ ಅವರೇ.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಎಂಟುನೂರ ತೊಂಬತ್ತಾರನ್ನ ಮಾನ್ಯ ಇಂಧನ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ.
ಪಾವು ಇಂಧನ ಸಚಿವರು ಶಿವಣ್ಣ ಅವರ ಪ್ರಶ್ನೆ. ಅಜ್ಜಿ, ನೀವು ಮಾತಾಡಿ, ಅಲ್ಲಿ ಏನ್ ಮಾಡ್ತೀರಿ?
ಅಲ್ಲ, ಬೆಳಗಿಂದ ಕೂತಿದ್ದೀನಿ ಅಧ್ಯಕ್ಷರೇ, ಅವ್ರು ಬರಲಿಲ್ಲ.
ಹೌದು,
ಈಗ ನಾನು ಬೆಳಗಿಂದ ಕೂತಿದ್ದೀನಿ, ಈಗ ಅವರು ಮಾತಾಡ್ತಾ ಇದ್ದಾರೆ ಅಷ್ಟೇ.
Number three.
ಸನ್ ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಕೊಡಿಸಲಾಗಿದೆ.
ಮಾನ್ಯ ಅಧ್ಯಕ್ಷ ಉತ್ತರ ಒದಗಿಸಿದ್ದಾರೆ. ಒಟ್ಟು ಇಪ್ಪತ್ತೆರಡು ಕೃಷಿ ಫೀಡರ್ಗಳಿಂದ ಎಲ್ಲಾ ಕೃಷಿ ಫೀಡರ್ಗಳಿಗೆ ಹಗಲಿನ ವೇಳೆಯಲ್ಲಿ ನಿರಂತರ ಏಳು ಗಂಟೆ ಗಂಟೆಗಳ ಕಾಲ ಮೂರು ಫೇಸು ವಿದ್ಯುತ್ತನ್ನು ಕೊಡ್ತೀವಿ ಅಂತೇಳಿ. ಆದ್ರೆ ಕೆಲವೊಂದು ಕಡೆ ಅಲ್ಲಿ ಸರಿಯಾಗಿ ಮೂರು ಫೇಸ್ ವಿದ್ಯುತ್ತು ಏಳು ಗಂಟೆಗಳ ಕಾಲ ಹಗಲಲ್ಲಿ ಕೊಡ್ತಾ ಇಲ್ಲ, ರಾತ್ರಿ ವೇಳೆ ಕೊಡ್ತಾ ಇದ್ದಾರೆ. ಅದನ್ನ ದಯವಿಟ್ಟು ಸರಿಪಡಿಸಬೇಕು. ಮತ್ತೆ ವಿಶೇಷವಾಗಿ ಮೊನ್ನೆ ಎಂ ಡಿ ಅವ್ರು ಸಿಕ್ಕಿದ್ರು. ಎಂ ಡಿ ಅವ್ರು ಸಿಕ್ಕಿದಾಗ ನಮ್ಮಲ್ಲಿ ಕರೆಂಟ್ ಕೊರತೆನೇ ಇಲ್ಲ, ಕರೆಂಟ್ ಕೊರತೆನೇ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಇಡೀ ರಾಜ್ಯಾದ್ಯಂತ ಹತ್ತು ಹತ್ತು ಅವರ್ ವಿದ್ಯುತ್ತನ್ನ ರೈತರಿಗೆ ಕೊಟ್ರೆ ತುಂಬಾ ಅನುಕೂಲ ಆಗ್ಬೋದು. ಅದ್ರ ಕಡೆ ಹೆಚ್ಚಿನ ರೀತಿಯಲ್ಲಿ ಮಾನ್ಯ ಕೃಷಿ ಮಾನ್ಯ ಮಾನ್ಯ ಇಂಧನ ಸಚಿವರು ಗಮನ ಹರಿಸಬೇಕು ಅಂತೇಳಿ ಮಾನ್ಯ ಇಂಧನ ಸಚಿವರಲ್ಲಿ ಮನವಿ ಮಾಡ್ತಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಆನೇಕಲ್ಲು ಇದರಲ್ಲಿ ಇಪ್ಪತ್ತೆರಡು ಕೃಷಿ ಫೀಡರ್ಗಳಿದೆ. ಆ ಇಪ್ಪತ್ತೆರಡು ಫೀಡರ್ಗಳಿಗೂ ಏಳು ಗಂಟೆ ಹಗಲು ಹೊತ್ತು ಕೊಡ್ತಾ ಇದ್ವಿ. ಅಲ್ಲಿ ಏನದು ಒಂದು ತೊಂದರೆ ಏನಾಗಿದೆ, ಅಲ್ಲಿ ಒಂದು ಕಾಮಗಾರಿ ನಡೀತಾ ಇದೆ, ಸರ್ಜಾಪುರ ಹತ್ತಿ ಬೆಲೆ. ಅದು ಕಾಮಗಾರಿ ಮಾಡ್ತಾ ಇರುವಾಗ ಸ್ವಲ್ಪ ಇದಾಗ್ತದೆ ಹೊರತು ಇಲ್ಲದಿದ್ರೆ ಎಲ್ಲ ಇದಕ್ಕೂ ಸೆವೆನ್ ಅವರ್ಸ್ ನಾವು ಕೊಡ್ತಾ ಇದ್ವಿ. ಇದರಲ್ಲಿ ಯಾವ್ದು ನಮ್ಮ ಆನೇಕಲ್ಲಲ್ಲಿ ಅವರು ನಾವು ಏಳು ಗಂಟೆ ಏನು ಹೆಚ್ಚಿಗೆ ಕರೆಂಟ್ ಇಲ್ಲ ನಮ್ಮ ಹತ್ರ. ನಾವು ಅದನ್ನ ಬೇರೆ ಸ್ಟೇಟಿಂದ ಪರ್ಚೇಸ್ ಮಾಡ್ತಾ ಇದೀವಿ, ಬೇರೆ ಬೇರೆ ಇದರಲ್ಲಿ ಮ್ಯಾನೇಜ್ ಮಾಡಿಬಿಟ್ಟು ನಮ್ಮ ಮುಖ್ಯಮಂತ್ರಿ ಹೇಳಿದ್ರು ರೈತರಿಗೆ ಏಳು ಗಂಟೆ ಕೊಡಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ಮಾಡ್ತಾ ಇದ್ವಿ. ಏಳು ಗಂಟೆ ಕೊಡೋದಕ್ಕೆ ಸಮೇತ ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ನಾವು ಸಬ್ಸಿಡಿ ಸ್ಟೇಟ್ ಗವರ್ಮೆಂಟ್ ಇಂದ ಕೊಡ್ತಾ ಇದೀವಿ ಎಸ್ಕಾಮ್ಸಿಗೆ. ಅದರಿಂದ ಏಳು ಗಂಟೆ ನಾವು ಕೊಡ್ತೀವಿ, ಅದು ನಮ್ಮ ಸರ್ಕಾರದ ಮಾತು ಕೊಡ್ತೀವಿ, ಅದರ ಪ್ರಕಾರ ಮಾಡ್ತೀವಿ. ನಿಮ್ದು ಬರೀ ಆ ರಿಪೇರಿ ಮಾಡ್ತಾ ಇರೋದಕ್ಕೆ ಮಾತ್ರ ಆ ಕಡೆ ಈ ಕಡೆ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ನಿಮಗೂ ಸಮೇತ ಇಡೀ ಇಪ್ಪತ್ತೆರಡು ಫೀಲ್ಡ್ಗೂ ಹಗಲು ಹೊತ್ತು ಸೆವೆನ್ ಅವರ್ಸ್ ಕೊಡ್ತೀವಿ.
ಹತ್ತು ಗಂಟೆಗಳ ಕಾಲ ಪ್ರಯತ್ನ ಪಡಿ ಮಾನ್ಯ ಇಂಧನ ಸಚಿವರು, ಒಳ್ಳೇದಾಗ್ತೈತೆ, ಒಳ್ಳೆ ಹೆಸರು ಬರ್ತೈತೆ ಸರ್ಕಾರಕ್ಕೆ ಅನ್ನೋದು ನನ್ನ ಮನವಿ.
ನೋಡಿ, ಇಪ್ಪತ್ನಾಲ್ಕು ಗಂಟೆ ಕೊಡ್ಲಿಕ್ಕೂ ಬೇಕಾದ್ರೆ ಹೇಳ್ಬೋದಲ್ಲ ಇವರು. ನಾನು ಒಬ್ಬ ಅಧ್ಯಕ್ಷ, ನಾನೊಬ್ಬ ರೈತ.
ಓಕೆ.
ಅಧ್ಯಕ್ಷರೇ.
ರೈತರಿಗೆ ಏಳು ಗಂಟೆಗೆ ಅವ್ರು ಏನ್ ಹೇಳ್ತಾರೆ ಕೆಲವು ರೈತರು ನಮಗೆ, ಸರ್ ಏಳು ಗಂಟೆ ಹಗಲು ಪೂರ್ತಿ ಕೊಡಬೇಡಿ, ನಮ್ಮ ಮೋಟ್ರು ಸುಟ್ಟು ಹೋಗ್ತದೆ, ಅದರಿಂದ ಅಷ್ಟು ನೀರಿರೋದಿಲ್ಲ, ಕೆಲವೊಂದ್ಸತಿ ರಾತ್ರಿ ಹೊತ್ತು ಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ಸೆವೆನ್ ಅವರ್ಸು ಇದು ಕೊಡ್ತಾ ಇದ್ದೀವಿ. ಈಗ ಕುಸುಮ್ ಸಿ ಬೇರೆ ಮಾಡ್ತಾ ಇದ್ವಿ, ಅದು ಸುಮಾರು ಎರಡು ಸಾವಿರದ ಐನೂರು ಮೆಗಾವಾಟ್ ಬೈ ಮಾರ್ಚ್ ಆಲ್ಮೋಸ್ಟ್ ಎಲ್ಲ ಮುಗೀತದೆ. ಅಲ್ಲಿಯೇ ಕರೆಂಟ್ ಉತ್ಪಾದನೆ ಮಾಡಿಬಿಟ್ಟು ಅಲ್ಲೇ.